ಆಲಂಬಗಿರಿ ಗ್ರಾಮದಲ್ಲಿ ಅಗೆದಷ್ಟು ಹುಕ್ಕುತ್ತಿರುವ ನಾಗರಕಲ್ಲು, ಭಕ್ತರನ್ನ ಬೆಚ್ಚಿ ಬೀಳಿಸಿದ ನಾಗರಕಲ್ಲು ಉದ್ಭವ ಘಟನೆ. ನಾಗರಕಲ್ಲು ನೋಡಿ ಬೆಚ್ಚಿ ಬೆರಗಾದ ಆಲಂಬಗಿರಿ ಗ್ರಾಮಸ್ಥರು. ಗಣೇಶ ಚತುರ್ಥಿ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿನ ನಾಗರಕಲ್ಲುಗಳ ಬಳಿ ಸ್ವಚ್ಛತೆ ಮಾಡಲು ಬಂದ ಭಕ್ತರಿಗೆ ನೂರಾರು ನಾಗರಕಲ್ಲುಗಳು ದೊರೆತಿರುವ ಘಟನೆ ಆಲಂಬಗಿರಿ ಗ್ರಾಮದಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕು ಕಸಬಾ ಹೋಬಳಿ ಆಲಂಬಗಿರಿ ಗ್ರಾಮದಲ್ಲಿ ಗಣೇಶ ಚತುರ್ಥಿ ಹಬ್ಬ ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ನಾಗರಕಲ್ಲುಗಳಿಗೆ ಪೂಜೆ ಸಲ್ಲಿಸುವ ಸಲುವಾಗಿ ಸ್ವಚ್ಛತೆ ಮಾಡಲೆಂದು ನಾಗರಕಲ್ಲುಗಳ ಸುತ್ತಲೂ ಸ್ವಚ್ಛತೆ ಮಾಡಲು ಹೋಗಿದ್ದ ಅಶೋಕ್ ಮತ್ತಿತರರು ಬೆಚ್ಚಿ ಬೆರಗಾದ ಘಟನೆ ನಡೆದಿದೆ. ಆಲಂಬಗಿರಿ ಗ್ರಾಮದ ನಾಗರಕಲ್ಲುಗಳ ಬಳಿ ಸ್ವಚ್ಛತೆ ಮಾಡಲು ಚೆನಕೆ ಗಡಾರಿಯಿಂದ ಅಗಿಯುವ ವೇಳೆ ನಾಗರಕಲ್ಲು ಒಂದು ಕಾಣಿಸಿಕೊಂಡಿದೆ. ಅದನ್ನು ಹೊರತೆಗೆದ ಬಳಿಕ ಮತ್ತೊಂದು ಕಾಣಿಸಿಕೊಂಡಿದ್ದು, ಹಾಗೆ ಅಗಿಯುವ ವೇಳೆ ಒಂದೊಂದಾಗಿ ನೂರಾರು ನಾಗರಕಲ್ಲುಗಳು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಪಿಕಾಸಿ ಚಣಿಕೆ ಹಿಡಿದು ಅಗಿಯುವಷ್ಟು ನಾಗರಕಲ್ಲು ದೊರೀತಾ ಇದೆ. ಒಂದೇ ಕಡೆ ಇಷ್ಟೊಂದು ನಾಗರಕಲ್ಲುಗಳು ದೊರೆತಿರುವುದಕ್ಕೆ ಗ್ರಾಮಸ್ಥರಲ್ಲಿ ತಳಮಳ ಹುಟ್ಟಿಸಿದ್ದು, ಹಗೆದಷ್ಟು ನಾಗರಕಲ್ಲುಗಳು ಬೆಳಕಿಗೆ ಬರ್ತಿವೆ. ಇನ್ನು ಈ ಘಟನೆ ನೋಡಲು ನೂರಾರು ಜನ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಊರಿನವರು ಬಂದು ನೋಡ್ತಾ ಇದ್ದು, ಎಲ್ಲರೂ ಆಶ್ಚರ್ಯಚಕಿತರಾಗಿದ್ದಾರೆ.
ಪಾಟಿಗೆ ಅವು ಟೈಮ್ ಬರಬೇಕು. ಆ ಟೈಮ್ಗೆ ಯಾರು ಇದು ಬಂದ್ರೆ
ಮನ್ಸು ಅವರೇ ಮನ್ಸು ಕೊಟ್ಟು ಇದು ಮಾಡಿಸ್ತಾ ಇರೋದಲ್ಲ.
ಯಾರ್ಕೋ ಒಬ್ರಿಗೆ ಮನ್ಸು ಬಂದ್ರೆ ಅವರೇ.
ಇವಾಗ ಎಷ್ಟು ವರ್ಷಗಳಿಂದ ಅಂತೀರಾ? ನಿಮ್ಗೆ ಯಾವಾಗ ಬೇಕೋ ಅವಾಗ ಮಾಡ್ಕೊ ಹೋದ್ರೆ ಅವ್ರು ಮಾರಾಕಿದ್ರೆ ನಮ್ಮ ಮೇಲೆ ನಿಷ್ಠುರ ಮಾಡ್ಬೇಡ್ರೆ. అట్లా చెప్పు చెప్తా.
ಕಡೆಗೆ ಬಂದಾಕಿದ್ರಿ ಅಲ್ರಿ ಎಲ್ಲ.
వాళ్ళ అల్లుడు చెప్పాల.
ಹತ್ರ ಹತ್ರಕ್ಕೆ ಬಂದಾಕಿದ್ರಿ.
అల్లుని చెప్పినాను నేను.
ಅದೇ ಬೇಡ ಇರು.
వాళ్ళ
ಆ ಮ್ಯಾಲಿರೋ ಮಣ್ಣು ತಗ ಮಾಮ.
ಸುಮ್ ತೋಡ್ಗಿದಂಗೆ ತೋಡ್ಗಿನ.
ಮ್ಯಾಗ ಮ್ಯಾಗ ಗಡ್ಡಿ.
ಬೇಡ, ಇಲ್ಲ ಇಲ್ಲ ಕಡಿ.
ఇంకేంలే.
ಇವಾಗ ನಾನು ಹೇಳ್ತಾ ಏನಂದ್ರೆ, ಇಷ್ಟು ದಿನದಿಂದ ಇದು ಹೆಂಗ್ ಗೊತ್ತಾಯ್ತು ಇಲ್ಲಿ ಇರೋದಾ ನಿಮ್ಗೆ? ಅಲ್ಲ.
ಆ ಪಕ್ಕ ಅಲ್ಲಿವರೆಗೆ ಇರೋದು ಬಿಡು.